S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ವಾರ್ತೆಗಳ ವಿವರ. ಸರ್ಕಾರದ ಆಸ್ತಿಯಲ್ಲಿ ದೇವಸ್ಥಾನ ನಿರ್ಮಿಸಿರುವುದನ್ನು ತೆರವು ಮಾಡಲು ಹೇಳಿ ಎಸಗಿರುವ ಪ್ರಮಾದವನ್ನು ಕಾನೂನಾತ್ಮಕಗೊಳಿಸಲು ನಾವು ಅನುಮತಿಸುವುದಿಲ್ಲ ಎಂದು ಪೀಠ. ನ್ಯಾಯಾಲಯವು ಸಂವಿಧಾನ ಪಾಲಿಸುತ್ತಿದ್ದು ಅದು ಜಾತ್ಯತೀತವಾಗಿದೆ, ನ್ಯಾಯಾಲಯಕ್ಕೆ ಯಾವುದೇ ಧರ್ಮವಿಲ್ಲ ಎಂದು ಕರ್ನಾಟಕ ಹೈಕೋರ್ಟ್ ಈಚೆಗೆ ಹೇಳಿದೆ.
ಬೀದರ್ನ ಸಾಮಾಜಿಕ ಕಾರ್ಯಕರ್ತ ಗುರುನಾಥ್ ವಡ್ಡೆ ಎಂಬುವರು ಸಂಗಮೇಶ ದೇವಸ್ಥಾನಕ್ಕೆ ರಸ್ತೆ ನಿರ್ಮಿಸಲು ನಿರ್ದೇಶಿಸುವಂತೆ ಕೋರಿದ್ದ ಅರ್ಜಿಯ ವಿಚಾರಣೆ ಸಂದರ್ಭದಲ್ಲಿ ಮುಖ್ಯ ನ್ಯಾಯಮೂರ್ತಿ ಪ್ರಸನ್ನ ಬಾಲಚಂದ್ರ ವರಾಳೆ ಮತ್ತು ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಅವರ ನೇತೃತ್ವದ ವಿಭಾಗೀಯ ಪೀಠ ಮೇಲಿನಂತೆ ಹೇಳಿದೆ. ಅರ್ಜಿದಾರರ ಪರವಾಗಿ ವಾದಿಸಿದ ವಕೀಲ ಹನುಮಂತಪ್ಪ ಹರವಿ ಅವರು, ದೇವಸ್ಥಾನಕ್ಕೆ ರಸ್ತೆಯ ಸಮಸ್ಯೆಯಾಗಿದೆ, ಪ್ರತಿವಾದಿಗಳಿಗೆ ರಸ್ತೆ ನಿರ್ಮಿಸಲು ನಿರ್ದೇಶಿಸಬೇಕು ಎಂದು ಕೋರಿದರು. ಇದಕ್ಕೆ ಸಿಜೆ ಅವರು, ದೇವಸ್ಥಾನವನ್ನು ಎಲ್ಲಿ ನಿರ್ಮಿಸಲಾಗಿದೆ? ಸರ್ಕಾರದ ಆಸ್ತಿಯಲ್ಲಿ ದೇವಸ್ಥಾನ ನಿರ್ಮಿಸಲಾಗಿದೆಯೇ? ಸರ್ಕಾರಿ ಜಾಗದಲ್ಲಿ ದೇವಸ್ಥಾನ ಹೇಗೆ ನಿರ್ಮಿಸಲಾಯಿತು? ಅಲ್ಲಿ ಹೇಗೆ ದೇವಸ್ಥಾನ ನಿರ್ಮಿಸಲಾಯಿತು ಎಂಬುದನ್ನು ತಿಳಿಸಿ. ಸರ್ಕಾರದ ಆಸ್ತಿಯಲ್ಲಿ ದೇವಸ್ಥಾನ ನಿರ್ಮಿಸಿರುವುದನ್ನು ತೆರವು ಮಾಡಲು ಹೇಳಿ. ಮೊದಲು ಪ್ರಮಾದ ಎಸಗಿ ಅದನ್ನು ಕಾನೂನಾತ್ಮಕಗೊಳಿಸಲು ಕೋರಿದರೆ ನಾವು ಅನುಮತಿಸುವುದಿಲ್ಲ ಎಂದರು. ಮುಂದುವರಿದು, ನಾವು ಯಾವುದೇ ಧರ್ಮದ ವಿರುದ್ಧವಲ್ಲ, ಆ ಭಾವನೆಯನ್ನು ಬಿಡಿ. ನ್ಯಾಯಾಲಯವು ಸಂವಿಧಾನ ಪಾಲಿಸುತ್ತಿದ್ದು ಅದು ಜಾತ್ಯತೀತವಾಗಿದೆ. ನ್ಯಾಯಾಲಯಕ್ಕೆ ಯಾವುದೇ ಧರ್ಮವಿಲ್ಲ. ಸರ್ಕಾರದ ಭೂಮಿಯಲ್ಲಿ ದೇವಸ್ಥಾನ ನಿರ್ಮಿಸಿದ್ದಾರೆ ಎಂದು ರಸ್ತೆ ನಿರ್ಮಿಸಿಕೊಡುವ ಮೂಲಕ ನ್ಯಾಯಾಲಯ ಉಡುಗೊರೆ ನೀಡಬೇಕೇ? ಹಾಗೆ ಮಾಡಿದರೆ ನಾವು ಗಂಭೀರ ಪ್ರಮಾದ ಎಸಗಿದಂತಾಗುತ್ತದೆ. ದೇವರು ಅನುಗ್ರಹದಿಂದ ನಾವು ಅದನ್ನು ಮಾಡುವುದಿಲ್ಲ ಎಂದು ಹೇಳಿದರು. ಆಗ ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಅವರು, ಜೊರಾಸ್ಟ್ರಿಯನ್ ಒಬ್ಬರು ತಮ್ಮ ಮಂದಿರಕ್ಕೆ ರಸ್ತೆ ನಿರ್ಮಿಸಬೇಕು ಎನ್ನಬಹುದು. ಇನ್ನೊಂದು ದಿನ ಮಸೀದಿ ನಿರ್ಮಿಸಲಾಗಿದೆ, ರಸ್ತೆ ನಿರ್ಮಿಸಿಕೊಡಿ ಎಂದು ಮತ್ತೊಬ್ಬರು ಕೇಳಬಹುದು. ಇದು ಹಲವು ಧರ್ಮಗಳ ದೇಶ, ಹಲವು ಸಮೂಹಗಳಿವೆ. ಈ ರೀತಿ ಮುಂದುವರೆದರೆ ಸರ್ಕಾರ ತನ್ನ ಬಜೆಟ್ ಎಲ್ಲವನ್ನೂ ಮಂದಿರಗಳಿಗೆ ರಸ್ತೆ ನಿರ್ಮಿಸಲು ಬಳಸಬೇಕಾಗುತ್ತದೆ. ಹೀಗಾದಲ್ಲಿ ಸರ್ಕಾರ ಯಾವ ತರಹದ ಅಭಿವೃದ್ಧಿ ಚಟುವಟಿಕೆ ನಡೆಸಲು ಸಾಧ್ಯ ಎಂದರು. ಅಕ್ರಮವಾಗಿ ಮಾಡಿರುವುದಕ್ಕೆ ಕಾನೂನಿನ ಮೊಹರು ಒತ್ತಲು ನೀವು ಬಯಸುತ್ತಿದ್ದೀರಿ. ನಾವು ಅದನ್ನು ಮಾಡುವುದಿಲ್ಲ. ಇದು ಸರ್ಕಾರದ ಭೂಮಿ ಎಂದು ತೋರಿಸಿ ಅದನ್ನು ಅಕ್ರಮವಾಗಿ ಒತ್ತುವರಿ ಮಾಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ನಿರ್ದೇಶಿಸಲಾಗುವುದು. ಅಕ್ರಮವಾಗಿ ವಶಪಡಿಸಿಕೊಂಡಿರುವುದಕ್ಕೆ ನಾವು ರಸ್ತೆ ನಿರ್ಮಿಸುವಂತೆ ಹೇಳುವುದಿಲ್ಲ ಎಂದು ಪೀಠವು ಅರ್ಜಿ ಹಿಂಪಡೆಯಲು ಅನುಮತಿಸಿತು.
ನ್ಯಾಯಾಲಯದ ತಡೆಯಿದ್ದರೂ ಸಹ ಲಂಚ ತಿಂದು ನ್ಯಾಯಾಲಯದ ಆದೇಶ ಉಲ್ಲಂಘಿಸಿ ಆಸ್ತಿ ಮಾರಾಟ ಮಾಡಿದ ಪ್ರಕರಣ ಬೆಳಕಿಗೆ ಬಂದಿದೆ. ಇದರಿಂದ ಉಪನೋಂದಣಿ ಅಧಿಕಾರಿ ಲೋಪ ಕಂಡು ಬಂದಿದೆ. ನ್ಯಾಯಾಲಯದ ಆದೇಶ ಉಲ್ಲಂಘಿಸಿದ ಉಪನೋಂದಣಿ ಅಧಿಕಾರಿಯನ್ನು ಅಮಾನತು ಮಾಡುವಂತೆ ಕಂಟೆಪ್ಪ ಮಂಟು ಜಿಲ್ಲಾ ನೋಂದಣಿ ಅಧಿಕಾರಿ ಖಾದರ್ ಸಾಬ್ ಅವರನ್ನು ಒತ್ತಾಯ ಮಾಡಿದ್ದಾರೆ.
ತಾಲೂಕಿನ ವಿರುಪಾಪುರ ಗ್ರಾಮದ ಸರ್ವೆ ನಂಬರ್ 77.2 ಎಕರೆ ಜಮೀನು ಗೊರೆಬಾಳ ಹೋಬಳಿ ಹಟ್ಟಿ ಸೀಮದ ಜಮೀನು ಮಲ್ಲಮ್ಮ ಗಂಡ ಹನುಮಂತ ಇವರ ಹೆಸರಿನಲ್ಲಿ ಇದೆ. ಸದರಿ ಜಮೀನು ಮಾರಾಟ ಮಾಡದಂತೆ ಮಲ್ಲಮ್ಮನ ಸೊಸೆ ವಿಜಯಲಕ್ಷ್ಮಿ ಗಂಡ ಅಯ್ಯಪ್ಪ ಮೊಮ್ಮಕ್ಕಳಾದ ಅಶ್ವಿನಿ ಹಾಗೂ ಉದಯ್ ಕುಮಾರ್ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದಾರೆ. ಮಲ್ಲಮ್ಮ ಹಾಗೂ ಇತರರು ಜಮೀನು ಮಾರಾಟ ಮಾಡದಂತೆ ಸಿಂಧನೂರು ನ್ಯಾಯಾಲಯ 6/3/2023ರಂದು ತಡೆಯಾಜ್ಞೆ ನೀಡಿತು. ನ್ಯಾಯಾಲಯದ ತಡೆಯಾಜ್ಞೆ ಪ್ರತಿ ನೀಡಿ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ 225 ರೂಪಾಯಿ ಕಚೇರಿಯ ಶುಲ್ಕ ಕಟ್ಟಿ ರಸೀದಿ ತೆಗೆದುಕೊಂಡು ಕಚೇರಿಯ ದಾಖಲಾತಿಗಳಲ್ಲಿ 1/4/2023ರಲ್ಲಿ ನೋಂದಾವಣಿ ಮಾಡಿಸಲಾಗಿದೆ. ನ್ಯಾಯಾಲಯದ ತಡೆ ಆದೇಶದ ಪ್ರತಿ ಹಾಗೂ ತಕರಾರು ನೀಡಿದರೂ ಸಹ ಉಪನೋಂದಾವಣಿ ಅಧಿಕಾರಿ ಶ್ರೀನಿವಾಸ್ SB ಅವರು 13/10/2023ರಂದು ನ್ಯಾಯಾಲಯದ ಆದೇಶ ಉಲ್ಲಂಘಿಸಿ ಕೆಂಗಲ್ಲಪ್ಪ ತಂದೆ ಹೀರಪ್ಪ ತಾಯಮ್ಮ ಕ್ಯಾಂಪ್ ಇವರಿಗೆ 1 ಎಕರೆ ಜಮೀನು ಮಾರಾಟ ಮಾಡಿ ಕರ್ತವ್ಯ ಲೋಪ ಎಸಗಿದ್ದಾರೆ. 2 ಎಕರೆ ಜಮೀನಿನ ಮೇಲೆ ಮಲ್ಲಮ್ಮ ಹಾಗೂ ಇತರರ ಮೇಲೆ ನ್ಯಾಯಾಲಯದಲ್ಲಿ ಪ್ರಕರಣ ವಿಚಾರಣೆ ಹಂತದಲ್ಲಿ ಇದೆ. ಮಲ್ಲಮ್ಮನ ಜಮೀನಿನಲ್ಲಿ ನಮಗೆ ಭಾಗ ಬೇಕು, ಭಾಗ ಕೊಡುವ ತನಕ ಮಾರಾಟ ಮಾಡದಂತೆ ಮಲ್ಲಮ್ಮನ ಸೊಸೆ ಹಾಗೂ ಮೊಮ್ಮಕ್ಕಳು ನ್ಯಾಯಾಲಯದಲ್ಲಿ ತಕರಾರು ಪ್ರಕರಣ ದಾಖಲಿಸಿದ್ದು, ಮಲ್ಲಮ್ಮನ 2 ಎಕರೆ ಜಮೀನು ಮಾರಾಟ ಮಾಡದಂತೆ ನ್ಯಾಯಾಲಯದ ತಡೆಯಾಜ್ಞೆ ನೀಡಿತ್ತು. ನ್ಯಾಯಾಲಯದ ತಡೆಯಾಜ್ಞೆ ಉಲ್ಲಂಘಿಸಿ ಉಪನೋಂದಾವಣಿ ಅಧಿಕಾರಿ ಶ್ರೀನಿವಾಸ್ ಲಂಚ ತಿಂದು ಜಮೀನು ಬೇರೆಯವರಿಗೆ ಮಾರಾಟ ಮಾಡುವ ಮೂಲಕ ಭ್ರಷ್ಟಾಚಾರ ಮಾಡಿ ಕರ್ತವ್ಯ ಲೋಪ ಎಸಗಿದ್ದು, ಇವರನ್ನು ಅಮಾನತು ಮಾಡುವಂತೆ ಕಂಠಪ್ಪ ಮಟ್ಟೂರು ಜಿಲ್ಲಾ ನೋಂದಾವಣಿ ಅಧಿಕಾರಿಗಳನ್ನು ಆಗ್ರಹಪಡಿಸಿದ್ದಾರೆ. ನ್ಯಾಯಾಲಯದ ಆದೇಶ ಉಲ್ಲಂಘಿಸಿದ ಅಧಿಕಾರಿ ವಿರುದ್ಧ ಮತ್ತೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡುವುದಾಗಿ ಅವರು ತಿಳಿಸಿದರು. ಇದರ ಬಗ್ಗೆ ಅಧಿಕಾರಿಯನ್ನು ಮಾತನಾಡಿಸಿದಾಗ ಕಣ್ಣು ತಪ್ಪಿ ರಿಜಿಸ್ಟರ್ ಆಗಿದೆ, ನೀವು ಪುನಃ ನ್ಯಾಯಾಲಯಕ್ಕೆ ಹೋಗಿ ಆದೇಶ ಮಾಡಿಸಿಕೊಂಡು ಬಂದರೆ ರಿಜಿಸ್ಟರ್ ರದ್ದುಗೊಳಿಸುವುದಾಗಿ ಉಪನೋಂದಾವಣಿ ಅಧಿಕಾರಿ ಶ್ರೀನಿವಾಸ್ SB ಸ್ಪಷ್ಟನೆ ನೀಡಿದರು.
ಬರಲ್ಲ ಸರ್, ಅದು ಅದು ಆಗಿದೆ.
ಮತ್ತೆ ಮಾಡಿ ಅಲ್ರಿ ಅಲ್ರಿ ಸರ್, ವಕೀಲರು ಮಾಡ್ಯಾರ, ಡ್ರಾಪ್ ಮಾಡ್ಯಾರ ಅಂತ ಅಂತ ಹೇಳಿ ಅದನ್ನ ಹೇಳಕ್ ಹೋಗ್ಬೇಡ್ರಿ ನೀವು.
ಅದು ಅದು ಹೆಸರು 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 ಚೇಂಜ್ ಆಗಿದೆ ಅದು.
ಹೆಸರು ಏನ್ ತಪ್ಪದ ಹೇಳ್ರಿ.
ನೀವು ಪದೇ ಪದೇ ಅದನ್ನೇ ಮಾತಾಡಿದ್ರೆ ನಾವು ಏನು
ಈಗೇನು ಸರ್ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ?
ನಾವ್ಯಾಕೆ ಕೊಡೋಣ ಸರ್ ಕಂಪ್ಲೇಂಟು?
ಮತ್ತೆ ನಾವು ಅದ್ರಾಡ್ತಾನೆ, ನಮ್ಮ ನ್ಯಾಯ ಬೇಕು.
ನಮ್ಮ ಮೇಲೆ ನೀವು ಕೊಡಬೇಕು, ನಮ್ಮ ಮೇಲೆ ನೀವು ಕೊಡಬೇಕು, ಕೊಡ್ರಿ. ಯಾಕಂದ್ರೆ ಸರ್ ಈಗ ಬನ್ನಿ ಇಲ್ಲಿ.
ನಾವು ಏನ್ ಮಾಡೋಕೋ ಮಾಡ್ತೀವನ್ನ.
ಆ ಪಾಣಿ ಇರೋದು ಇಲ್ಲೇ ನೋಡಿ, ಬನ್ನಿ.
ಹ್ಞೂ
ಸರ್ವೆ ನಂಬರ್ 7/2, 77/2, ಅಶ್ವಿನಿ ವರ್ಸಸ್ ಅಯ್ಯಪ್ಪ ಅಂತ ಅಷ್ಟೇ ಐತ್ರಿ.
ಹ್ಞೂ ಹ್ಞೂ
ಇಲ್ಲಿ ಪಾಣಿ ಇರೋದು ಏನಾಗಿದೆ, ಮಲ್ಲಮ್ಮ ಗಂಡ ಹನುಮಂತ ಅಂತ ಇದೆ ಸರ್.
ಹ್ಞೂ
ಸೊ ಹಿಂಗಾಗಿ ನಾವು ಮಲ್ಲಮ್ಮ ಇಲ್ಲ, ಇದು ಬೇರೆ ಪಾಣಿ ಅಂತೇಳಿ ನಾವು ರಿಜಿಸ್ಟರ್ ಮಾಡಿಬಿಟ್ಟಿವಿ ಸರ್.
ಹ್ಞೂ
ಕಾಣ್ತಾರೆ ಇಲ್ಲಿ ಇಲ್ಲ ಸರ್.
ಮಲ್ಲಮ್ಮಿಲ್ಲ ಅಂತ ಹೆಂಗ್ರಿ
ಈಗ ಇಲ್ಲ ನೋಡಿ
ಸರ್? ಈಗ ಅಶ್ವಿನಿ ಕಂಪ್ಲೇಂಟ್ ಕೊಟ್ಟದಕ್ಕೆ ಅದನ್ನ ಹೇಳ್ಬೇಡ ಸರ್. ಅಶ್ವಿನಿ ಸರ್, ಅಶ್ವಿನಿ ಈಗ ನಿಮಗೆ ಕಾಪಿ ಕೊಟ್ಟಿವಿ, ಸ್ಟೇ ಕಾಪಿ ಕೊಟ್ಟಿವಿ,
ನಾವೀಗ ಇವಾಗ ಬರ್ಕೊಂಡಿದ್ದೀವಿ ಸರ್ ಪೆನ್ಸಿಲಲ್ಲಿ.
ಒಂದು 2 ನಿಮಿಷ ತಡ್ರಿ ಮಾರ್ರೆ, 2 ನಿಮಿಷ ತಡ್ರಿ, 2 ನಿಮಿಷ ನಡ್ರಿ. ನೀ ಯಾರು?
ಸ್ಟೇ ಕಾಪಿ ಕೊಟ್ಟಿವಿ, ಅದೆಲ್ಲ ಏನು ಹೇಳ್ಬೇಡ ಸರ್.
ನೀವು ಕೆಲಸ ಮಾಡಾರ? ಕೆಲಸ ಮಾಡಾರ?
77/2 ಸರ್ ಅಂದ್ರೆ
ಕೆಲಸ
ಇದು ಸರ್ ಮಿಸ್ಟೇಕ್ ಆಗಿರೋದು.
ಒಂದು 2 ನಿಮಿಷ, 2 ನಿಮಿಷ.
ಆಯ್ತಾ?
ಸರ್ ಈಗ
ಎರಡು, ದಯವಿಟ್ಟು 2 ನಿಮಿಷ.
ಹಾಂ, ಹ್ಞೂ
ಸರ್ ಈಗ ಕೇಳ್ರಿ, ನಾವು ನಿಮಗೆ ಅದು ಏನೋ ಇರೋಲ್ಲಕ್ಕ, ನಾವು ನಿಮ್ಮ ಸರ್ವೆ ನಂಬರ್ 72/2ರಲ್ಲಿ ಸ್ಟೇ ಕಾಪಿ ಕೊಟ್ಟು ಫೀಸ್ ಕಟ್ಟಿ ಅವತ್ತು ಹೇಳ್ಬಿಡಕಾಯ್ತು ಇವರು.
ಹಾಂ ಸರ್, ಇಲ್ಲಿ ನೋಡ್ರಿ, ನೀವು ಬರ್ಸಿರೋದು ಏನು ಬರ್ಸಿದ್ರಿ?
ಸರ್ ಈಗ
ಅಯ್ಯಪ್ಪ ಅಂತ ಬರ್ಸಿದ್ರಿ ಸರ್. ಇಲ್ಲಿ ಅಯ್ಯಪ್ಪ ಅಂತ ಬರ್ಸಿದೀವಿ.
ನಾವು ರಸೀದಿ ಏನ ಮೂವರದ್ರ ಸರ್, ಅಯ್ಯಪ್ಪ ಏನ್ರಿ, ಉದಯ ಕುಮಾರು, ವಿಜಯಲಕ್ಷ್ಮಿ.
ಇಲ್ಲಿ ಈ ತರ ಮಿಸ್ ಆಗಿದೆ, ಮಿಸ್ ಆಗಿರೋದು ಹಿಂಗಾಗಿದೆ.
ಸರ್ ಈಗ ನಾ ಈಗ ಯಾಕೆ ಕೇಳಿದ್ರಿ? ಟೆಕ್ನಿಕ್ ಪಟ್ರೆ ಮುಂಜಾನೆ ಯಾಕೆ ಕೇಳಲ್ಲ, ನಿನ್ನೆ ಯಾಕೆ ಕೇಳಲ್ಲ?
ನಾವು ಬಂದು ನೋಡ್ಕೊಂಡಲ್ಲ ಸರ್, ಗೊತ್ತಾದ್ಮೇಲೆ.
ಏನ್ ನೋಡ್ಕೊಂಡ್ರೆ ಬರೀ ಆರಕ್ಕೆ ಉತ್ತರ ಕೊಡ್ತಿರಲ್ರಿ ಬಂದಾಗ ನೀವು. ನೀವು ಬರ್ಕಂದ ಮಿಸ್ ಆಗೈತೆ ಅದರಿಂದ ಹೇಳ್ತಾರಲ್ಲ.
ಈಗ ಬೈ ಒಂದು, ಈಗ ಇವರು ನ್ಯಾಯಾಲಯ ತಡೆಯಾಗಿನ ಕೊಟ್ಟಾರ?
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ಆಮೇಲೆ ನಿಮ್ಮ ಕಚೇರಿ ಫೀಸ್ ಕಟ್ಟು, ರಸೀದ್ ಕೊಟ್ಟು ರಿಜಿಸ್ಟ್ರೇಷನ್ಯಾಗ ಎಂಟ್ರಿ ಮಾಡ್ರಿ. ಇಲ್ಲಿ ತಡೆಯಾಗಿನ ಇದ್ರೆ ಮಾರಾಟ ಮಾಡಬೇಡ್ರಿ, ಮಾಡ್ರಿ ಅಂತ ಹೇಳ್ಯಾರ.
ಹೌದು ಸರ್, ಮಾಡಿದೀವಿ ಸರ್, ಮಾಡಿದೀವಿ.
ಮತ್ತು ಇದ್ರನ್ನ ಹೆಂಗೆ ಮಾಡಿದ್ರಿ?
ಅದೇ ಸರ್, ಅದೇನ ಅಯ್ಯಪ್ಪ ಅಂತ ಒಂದು ಹೆಸರು ಬರೆದಿದೆ ಸರ್. ಅದು ಪಾಣಿ ಇರೋದು ಮಲ್ಲಮ್ಮ ಗಂಡ ಹನುಮಂತ ಅಂತೇಳಿ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಮಲ್ಲಮ್ಮ ಗಂಡ ಹನುಮಂತ ಇರೋ ಕಾರಣ ಮಲ್ಲಮ್ಮನ ಕೇಸ್ ಇಲ್ಲ ಅನ್ಕೊಂಡು ಅಯ್ಯಪ್ಪಂದು ಅನ್ಕೊಂಡು ಮಿಸ್ ಮ್ಯಾಚ್ ಆಗಿ ರಿಜಿಸ್ಟ್ರೇಷನ್ ಆಗಿದೆ ಸರ್.
ಮತ್ತು ತಪ್ಪಲ್ಲ?
ಓದಿದ್ವಿ.
ಮತ್ತು ಹೋದ್ಮ್ಯಾಕೆ ತಪ್ಪಲ್ಲ ಮಾಡಿದ್ದು?
ಅದೇ ಓದಿದ್ದು, ಅದು ಅಯ್ಯಪ್ಪ ಅಂತ ಅಷ್ಟೇ ಇತ್ತಲ್ರಿ, ಅದು ಮಿಸ್ ಆಗಿದೆ ಸರ್. ಅದು ಆ ಕಾರಣದಿಂದ ಕಣ್ತಪ್ಪಿನೊಂದು ಹೋಗೈತೆ ಹೊರತು ಸರ್, ಇಲ್ಲಾಂದ್ರೆ ನಾವು ಪೋಸ್ಟೇ ಯಾವುದೇ ಮಾಡೋದಿಲ್ಲ
ಅಲ್ಲ, ಈಗ ರಿಜಿಸ್ಟ್ರೇಷನ್ ಮಾಡಿದ್ದು ನ್ಯಾಯಾಲಯಕ್ಕೆ ಆದೇಶ ಉಲ್ಲಂಘನೆ ಮಾಡ್ದಂಗಲ್ಲ
ಸರ್. ಈಗ ಅವರು ನೋಡ್ರಿ ಸರ್, ಪತ್ರದಲ್ಲಿ ಯಾವುದೇ ಪೋಸ್ಟೇ ಇಲ್ಲ, ಅದು ಎಲ್ಲ ಬರ್ಕೊಂಡ್ ಬಂದಿರ್ತಾರೆ.
ಹಾಂ ಹಾಂ ಕಣ್ಣಾಡ್ಸ್ಬೇಕ್ರಿ, ಒಬ್ಬ ಜವಾಬ್ದಾರಿ ಸ್ಥಾನಾಗಿದ್ದು ಕಣ್ಣಾಡ್ಸ್ಬೇಕಿಲ್ಲ.
ಅದು ಒಂದು ನಾವು ನೋಡಿರ್ತೀವಿ ಅವ್ರ ಆದ್ಮೇಲೆ. ಹೌದು ಸರ್, ಈಗ ಡ್ರಾಫ್ಟಿಂಗ್ನಲ್ಲಿ ಬರ್ಬಿಟ್ಟಿರ್ತಾರೆ ಅವರು, ಅದಕ್ಕೆಲ್ಲ ನಾವೇ ಜವಾಬ್ದಾರಿ, ಪೋಸ್ಟೇ ಇಲ್ಲ ಇದಕ್ಕೆ
ಹಾಂ
ಸರ್ ನಾವು
ಅಂತೇಳಿ ನಮಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಸರ್ ಅವರು.
ಹಾಂ
ಸರ್ ಈಗ ನಾವು ರಿಜಿಸ್ಟ್ರಿ ಕೊಡೋಗ ಪೂರ್ತಿ ಬರಕ್ ಬರಲ್ಲ, ಸ್ಟೇ ಕಾಪಿ ಅದಕ್ಕೆ ಕೊಡ್ತೀವಿ ಹೇಳಿ. ರಿಜಿಸ್ಟ್ರಿಯಾಗ ಎಲ್ಲ ಬರಕಾತ
ನ್ಯಾಯಾಲಯ ತಡೆ ಆಗಿನಾಗೆಲ್ಲ ಸರ್ವೆ ನಂಬರು ಎಲ್ಲ ಇರ್ತಲ್ಲ ಸರ್ ಅದ್ರಾಗ? ನ್ಯಾಯಾಲಯ ತಡೆ ಆಗಿನಾಗ
ಅದ್ರಾಗೆಲ್ಲ ಇರ್ತಲ್ರಿ
ಅದೇ ಹೆಸರು ಚೇಂಜ್ ಆಗಿದೆ ಸರ್, ಅಲ್ಲೇ ನಮ್ಮದು ತೊಂದರೆ ಆಗಿದೆ ಸರ್, ಅಷ್ಟೇ, ಮತ್ತೇನಿಲ್ಲ.
ಅಲ್ಲ, ನೀವು ಮಾಡಿದ ತಪ್ಪಾ ಇಲ್ಲ ಅದು ಅಷ್ಟೇ ಹೇಳ್ರಿ.
ಹೌದು ಸರ್, ತಪ್ಪಾಗಿದೆ.
ಹಾಂ, ಮುಂದೇನು ಅದಕ್ಕೆ?
ಮುಂದೆ ಏನಿಲ್ಲ ಸರ್, ನಮ್ಗೆ ಕೋರ್ಟು ಒಂದು ನಮಗೆ ಅದನ್ನ ಕ್ಯಾನ್ಸಲ್ ಮಾಡ್ರಿ ಅಂತೇಳಿ ನಮ್ಗೆ ಫೈಲಿಂಗ್ ಮಾಡೋಕೆ ಒಂದು ಅದು
ಸರ್. ಕೋರ್ಟ್ ಕ್ಯಾನ್ಸಲ್ ಮಾಡಕ
ಅಲ್ರಿ, ಈಗ ಮೊದಲು ಕೊಟ್ಟಿದ್ದು ಕೋರ್ಟ್ ತಡೆ ಆಗಿನ ಅದನ್ನ ತಗೊಂಡು ಮಾಡಿ ನೀವು ರದ್ದುಪಡಿಸ್ರಿ ಈಗ.
ಅದು ಅಧಿಕಾರ ಇಲ್ಲ ಸರ್. ಅವ್ರು ನಮಗೆ ಮತ್ತೆ ಒಂದು ಇದು ಕೊಡ್ತಾರೆ ಸರ್.
ಅಲ್ಲ ಮತ್ತೆ ಅಲ್ರಿ, ನ್ಯಾಯಾಲಯ ತಡೆ ಆಗಿನ ಇದ್ರೆ ನಾನು ಕೊಡಕ್ಕೆ ಬರಲ್ಲ, ಅದನ್ನ ತಗೊಂಡು ಮಾಡ್ರಿ, ಅದನ್ನ ಕೊಡ್ರಲ್ಲ ನಿಮ್ಗೆ. ನೀವು ಹೆಂಗ್ರಿ ನೀವು ಒಂದು ಜವಾಬ್ದಾರಿ ಸ್ಥಾನಾಗಿದ್ದ ಕ್ಲಾಸ್ ಒನ್ ಆಫೀಸರ್ ಆಗಿ ಹೆಂಗೆ ಮಾಡಿದ್ರಂಗ್ರಿ?
ನಾವು ಮಿಸ್ಟೇಕ್ ಕಣ್ ತಪ್ಪಿ ನಾವು ಕಣ್ ತಪ್ಪಿ ಅಪ್ಪಿ ತಪ್ಪಿ ನಾವು ರಿಜಿಸ್ಟ್ರಿ ಸರ್ ಈಗ ಕಣ್ ತಪ್ಪಿ ಅಪ್ಪಿ ತಪ್ಪಿ ರಿಜಿಸ್ಟ್ರಿ ಇದ್ದಾಗ ರಿಜಿಸ್ಟರ್.
ಆಯ್ತು ಸರ್, ಈಗ ಯಾರು ಈಗ ನೇಮ್ ಮಿಸ್ ಮ್ಯಾಚ್ ಆದಾಗ ಏನು ಮಾಡೋಕ್ಕಾಗತ್ತೆ
ಇರ್ಲಿ, ಈಗ ನ್ಯಾಯಾಲಯ ತಡೆ ಆಗಿನ ಕೊಟ್ರಲ್ರಿ, ಅದನ್ನ ಉಲ್ಲೇಖ ಹಾಕಿ ಅದನ್ನ ತಡೆ ಅದನ್ನ ರದ್ದುಪಡಿಸ್ಬಿಡ್ರಿ. ಮತ್ತೆ ನ್ಯಾಯಾಲಯಕ್ಕೆ ಹೋದ್ರೆ ನ್ಯಾಯಾಲಯ ನಿಮ್ಮ ಚೀಮಾರಿ ಹಾಕ್ತಾರೆ, ಮತ್ತೆ ನ್ಯಾಯಾಲಯ ಆದೇಶ ಉಲ್ಲೇಖ ಮಾಡ್ತಾರೆ ಅಂತೇಳಿ.
ಅಲ್ಲ? ಈಗ ಅದೇ ಮತ್ತೆ ಇಬ್ಬರು ಬರ್ಬೇಕು ಸರ್ ಅವರು.
ಹಾಂ,
ತಡೆ ಅದನ್ನ ಖರೀದಿ ರದ್ದು ಮಾಡ್ಬೇಕಂದ್ರೆ ಮತ್ತೆ ಇಬ್ಬರು ಪಾರ್ಟಿ ಬರ್ಬೇಕು.
ಅಲ್ಲ.
ನಗರದ ದೇವರಾಜ ಅರಸು ಮಾರುಕಟ್ಟೆಯಲ್ಲಿ ಲಯನ್ಸ್ ಕ್ಲಬ್ ಹಾಗೂ ಕೆಎಂಎಸ್ ಗ್ರೂಪ್ ವತಿಯಿಂದ ದಿನಪತ್ರಿಕೆಗಳನ್ನು ವಿತರಿಸುವ ವಿತರಕರಿಗೆ ಗುಣಮಟ್ಟದ ಜಾಕೆಟ್ಗಳನ್ನು ಬಿಜೆಪಿ ಮುಖಂಡರಾದ ಕೆ ಕರಿಯಪ್ಪ ಹಾಗೂ ಲಯನ್ಸ್ ಕ್ಲಬ್ ಅಧ್ಯಕ್ಷ ಕೆ ರಾಜಶೇಖರ್ ಅವರಿಂದ ವಿತರಿಸಲಾಯಿತು.
ನಂತರ ಬಿಜೆಪಿ ಮುಖಂಡ ಕೆ. ಕರಿಯಪ್ಪ ಮಾತನಾಡಿ, ದಿನದ ಸುದ್ದಿಗಳನ್ನು ಮುದ್ರಣ ಮಾಡುವುದು ಎಷ್ಟು ಮುಖ್ಯವೋ ಅಷ್ಟೇ ಪತ್ರಿಕೆಗಳನ್ನು ಜನಸಾಮಾನ್ಯರಿಗೆ ಓದಲು ತಲುಪಿಸಲು ಬೆಳಗ್ಗೆ 4 ಗಂಟೆ ಸುಮಾರಿಗೆ ಈ ಚಳಿಗಾಲದಲ್ಲಿ ಸೈಕಲ್, ಬೈಕ್ ತೆಗೆದುಕೊಂಡು ಹೋಗಿ ಪತ್ರಿಕೆಗಳನ್ನು ಮನೆಗಳಿಗೆ, ವ್ಯಾಪಾರ ವಹಿವಾಟು ಅಂಗಡಿಗಳಿಗೆ, ವಿವಿಧ ಸರ್ಕಾರಿ ಕಚೇರಿಗಳಿಗೆ ಹಂಚಿ ಜನರಿಗೆ ದಿನನಿತ್ಯದ ಸುದ್ದಿಗಳನ್ನು ಮುಟ್ಟಿಸುವ ಕೆಲಸ ಈ ವಿತರಕರಿಂದ ಆಗುತ್ತಿದೆ. ಚಳಿಗಾಲ ಮಳೆಗಾಲ ಅನ್ನದೇ ಕೆಲಸ ಮಾಡುವವರಿಗೆ ತಮ್ಮ ಆರೋಗ್ಯ ಕಾಪಾಡಿಕೊಳ್ಳುವುದು ಅಷ್ಟೇ ಮುಖ್ಯ. ಅದಕ್ಕಾಗಿ ಜಾಕೆಟ್ಗಳನ್ನು ಹಾಕಿಕೊಂಡು ಪತ್ರಿಕೆ ವಿತರಣೆ ಕೆಲಸ ವಿತರಕರಿಂದ ಆಗಲಿ ಮತ್ತು ಲಯನ್ಸ್ ಕ್ಲಬ್ ಈಗಾಗಲೇ ರಕ್ತದಾನ ಕ್ಯಾಂಪ್ ಮಾಡಿತ್ತು. ಇನ್ನು ಇದು ಒಂದು ಉತ್ತಮ ಸಮಾಜಮುಖಿ ಕೆಲಸ ಎಂದು ಜಾಕೆಟ್ ವಿತರಣೆ ಮಾಡಿ ಮಾತನಾಡಿದರು. ಪತ್ರಕರ್ತರ ಸಂಘದ ಅಧ್ಯಕ್ಷ DH ಕಂಬಳಿ ಮಾತನಾಡಿ, ಲಯನ್ಸ್ ಕ್ಲಬ್ ಹಾಗೂ KMS group ವತಿಯಿಂದ ಪತ್ರಿಕಾ ವಿತರಕರಿಗೆ ಜಾಕೆಟ್ ವಿತರಣೆ ಕೆಲಸ ನಿಜಕ್ಕೂ ಅಭಿನಂದನೀಯ. ಜನಸಾಮಾನ್ಯರ, ಬಡವರ, ಅಸಹಾಯಕರ ಬಗ್ಗೆ ಯಾರಿಗೆ ಪ್ರೀತಿ ಇರುತ್ತದೋ ಅಂಥವರು ಇಂಥ ಸಮಾಜಮುಖಿ ಕೆಲಸಗಳಿಗೆ ಮುಂದಾಗುತ್ತಾರೆ. ಕೆ ನಾಗಪ್ಪ ಚಾರಿಟಬಲ್ ಟ್ರಸ್ಟ್, ಯುವಕ ಮಂಡಳಿ, ಕ್ರಿಕೆಟ್ ಕ್ಲಬ್ ಹೀಗೆ ಹಲವಾರು ಸಂಘ ಸಂಸ್ಥೆಗಳು ಸಮಾಜ ಸೇವೆಯಲ್ಲಿ ನಿರತರಾದ ಇತಿಹಾಸ ಸಿಂಧನೂರು ತಾಲೂಕಿನಲ್ಲಿದೆ. ಪತ್ರಿಕೆಯ ಜೀವಾಳವೇ ಆಗಿರುವ ವಿತರಕರು ಬೆಳಗ್ಗೆಯಿಂದ ಸಂಜೆಯವರೆಗೂ ಸಂಪಾದಕರು, ವರದಿಗಾರರು ಸುದ್ದಿಗಳನ್ನು ಸಂಗ್ರಹ ಮಾಡಿ ರಾತ್ರಿ 12ರಿಂದ 1 ಗಂಟೆಯವರೆಗೆ ಪತ್ರಿಕೆ ಮುದ್ರಣ ಮಾಡಿ ಕಲಬುರಗಿ, ಹುಬ್ಬಳ್ಳಿಯಿಂದ ಜಿಲ್ಲಾ, ತಾಲೂಕು, ಹೋಬಳಿ ಕೇಂದ್ರಗಳಿಗೆ ಸರಬರಾಜು ಮಾಡಿಸಿ ಆ ಪತ್ರಿಕೆಗಳನ್ನು ವಿತರಕರು ತೆಗೆದುಕೊಂಡು ಹಂಚುತ್ತಾರೆ. ಇದು ದಿನನಿತ್ಯದ ಕಾಯಕವಾಗಿದೆ. ಪತ್ರಿಕೆಗಳನ್ನು ವಿತರಣೆ ಮಾಡದೆ ಹೋದರೆ ಸಂಪಾದಕರ ಶ್ರಮ, ವರದಿಗಾರರ ಶ್ರಮ, ಮುದ್ರಣ ಮಾಡುವ ಮಷಿನ್ ಶ್ರಮ ವ್ಯರ್ಥವಾಗುತ್ತದೆ. ಹೀಗಾಗಿ ಪತ್ರಿಕೆಯ ಜೀವಾಳವೇ ಈ ವಿತರಕರು. ಚಳಿಯಲ್ಲಿ ತಿರುಗುವ ವಿತರಕರನ್ನು ಗುರುತಿಸಿ ಚಳಿಯಿಂದ ರಕ್ಷಣೆ ಕೊಡುವಂಥ ಕೆಲಸ ಮಾಡುತ್ತಿರುವ ಲಯನ್ಸ್ ಕ್ಲಬ್ ಮತ್ತು ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಅವರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷ ಕೆ ರಾಜಶೇಖರ್, ಖಜಾಂಚಿ ನಾಗರಾಜ್ ಮಾಡ್ಸಿರ್ವಾರ್, ನಿರ್ದೇಶಕರಾದ ನಾಗರಾಜ್, CH Venkateshwara Rao, Mahanthagowda, Venkatesh, Krishna, ಮಾಜಿ ಅಧ್ಯಕ್ಷ ಎನ್ ಶಿವ, ವಿರಾಜ್ ಉಪಸ್ಥಿತರಿದ್ದರು. ಮತ್ತು ಹಿರಿಯ ಪತ್ರಿಕಾ ವಿತರಕರಾದ ಕೊಟ್ಟೂರಯ್ಯ ಸ್ವಾಮಿ, ಸೋಮನಾಥ್, ನಾಗಭೂಷಣ್, ಮಲ್ಲಿಕಾರ್ಜುನ ಸ್ವಾಮಿ, ಕುಮಾರ್ ಕಂಟಿ, ಬಸವರಾಜ್ ಬೆನ್ನೂರ್, ವೀರೇಶ್ ಎರ್ದಿಯಾಳ್, ಪಂಪಯ್ಯ ಸ್ವಾಮಿ, ದುರ್ಗೇಶ್, ಪ್ರವೀಣ್, ಪಂಪಾಪತಿ, ಮಲ್ಲಿಕಾರ್ಜುನ ಸ್ವಾಮಿ ಸೇರಿದಂತೆ ಸುಮಾರು 30ಕ್ಕೂ ಹೆಚ್ಚು ಜನರಿಗೆ ಚಳಿಗಾಲದ ಜಾಕೆಟ್ ವಿತರಣೆ ಮಾಡಲಾಯಿತು.
ತಾಲೂಕಿನಲ್ಲಿರುವಂಥ ಹಲವಾರು ಸಂಘ ಸಂಸ್ಥೆಗಳು, ಉದಾಹರಣೆಗೆ ಕೆ ನಾಗಪ್ಪ ಅವರ ಹೆಸರಿನಲ್ಲಿರುವಂಥ ಟ್ರಸ್ಟ್ನಿಂದಲೂ ಉಚಿತ ನೇತ್ರ ಚಿಕಿತ್ಸಾ ಶಿಬಿರ ಸೇರಿದಂತೆ ಹಲವಾರು ಸಾಮಾಜಿಕ ಸೇವಾ ಕೆಲಸಗಳನ್ನು ಮಾಡಿದ್ದಾರೆ. Rudragowda petrol cricket club, Rudragowda club, ಯುವಕ ಮಂಡಳ ಮತ್ತು ಇನ್ನಿತರ ಹಲವಾರು ಸಾಮಾಜಿಕ ಸೇವಾ ಸಂಸ್ಥೆಗಳು ನೇತ್ರ ಚಿಕಿತ್ಸಾ ಶಿಬಿರಗಳನ್ನು ಮಾಡಿದ್ದಾರೆ. ಅಲ್ಲದೆ ಉಚಿತ ತಪಾಸಣಾ ಶಿಬಿರಗಳು, ನೇತ್ರ ಚಿಕಿತ್ಸಾ ಶಿಬಿರಗಳು ಮತ್ತು ಹೃದಯ ರೋಗ ತಪಾಸಣಾ ಶಿಬಿರಗಳು, ಹೀಗೆ ಹಲವಾರು ಶಿಬಿರಗಳನ್ನು ಮಾಡಿರುವಂಥ ಇತಿಹಾಸ ಸಿಂಧನೂರು ತಾಲೂಕಿನಲ್ಲಿ ಇದೆ.
ಇತ್ತೀಚಿನ ದಿನಗಳಲ್ಲಿ ಪತ್ರಿಕೆಯ ಜೀವಾಳ ಅಂದರೆ ವಿತರಕರು. ಬೆಳಗಿನಿಂದ ಸಂಜೆಯವರೆಗೆ ಸುದ್ದಿಗಳನ್ನು ಸಂಗ್ರಹ ಮಾಡಿ ರಾತ್ರಿ 12-1 ಗಂಟೆಗೆ ಪತ್ರಿಕೆ ಪ್ರಿಂಟ್ ಆಗ್ತದೆ.
ಮಂಡ್ಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ 7ನೇ ವೇತನ ಆಯೋಗ ವರದಿಯ ಅನುಷ್ಠಾನಕ್ಕೆ ಸರ್ಕಾರದ ಮೇಲೆ ಒತ್ತಡ ಹಾಕಲು ನಿರ್ಧರಿಸಲಾಯಿತು ಎಂದು ರಾಜ್ಯ ಜಂಟಿ ಕಾರ್ಯದರ್ಶಿ ಸಿಂಧನೂರು ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ ತಿಳಿಸಿದರು.
ಈ ಕುರಿತು ಹೇಳಿಕೆ ನೀಡಿರುವ ಚಂದ್ರಶೇಖರ್ ಹಿರೇಮಠ್, ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ CS Shadakshari ಅವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆ ಮಂಡ್ಯದಲ್ಲಿ ನಡೆಯಿತು. 2006ರ ನಂತರ ನೇಮಕಾತಿ ಹೊಂದಿದ ನೌಕರರಿಗೆ ನೂತನ ಪಿಂಚಣಿ ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆ ಜಾರಿಗೆ ತರಬೇಕು. ಸರ್ಕಾರಿ ನೌಕರರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಗೆ ತರಬೇಕು ಸೇರಿದಂತೆ ಪ್ರಮುಖ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡಲು ಸಭೆ ತೀರ್ಮಾನ ಕೈಗೊಂಡಿತು. ಈ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರದ ಮೇಲೆ ಒತ್ತಡ ಹಾಕಲು ರಾಜ್ಯ ಸಂಘದಿಂದ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು. ಜನವರಿ 20ರೊಳಗೆ ಜಿಲ್ಲಾ ಹಾಗೂ ತಾಲೂಕು ಘಟಕಗಳ ವೃಂದ ಸಂಘಗಳು ಸೇರಿ ಸ್ಥಳೀಯ ಸಂಸದರು ಹಾಗೂ ಶಾಸಕರಿಗೆ ಮನವಿ ಸಲ್ಲಿಸಬೇಕು. ಮನವಿಗೆ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸದಿದ್ದರೆ ರಾಜ್ಯ ಕಾರ್ಯಕಾರಿಣಿ ಸಭೆ ಕರೆದು ಮುಂದಿನ ಹೋರಾಟಗಳ ಬಗ್ಗೆ ಚರ್ಚಿಸಿ ನಿರ್ಣಯ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಮಂಡ್ಯದಲ್ಲಿ ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ತಾಲೂಕು ಕಾರ್ಯದರ್ಶಿ ಭರತ್ ಕುಮಾರ್, ಖಜಾಂಚಿ ದೊಡ್ಡಲಿಂಗಪ್ಪ, ರಾಜ್ಯ ಪರಿಷತ್ ಸದಸ್ಯ ಶಶಿಧರ ಹಳ್ಳಿ ಭಾಗವಹಿಸಿದ್ದರು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಯುವ ನಾಯಕ ನಿರುಪಾದಿ ಕೆ ಗೋಮರ್ಸಿ ಸ್ಪರ್ಧಿಸುವುದು ಬಹುತೇಕ ಖಚಿತವಾಗಿದ್ದು, ಪಕ್ಷದ ಕೇಂದ್ರ ಕಚೇರಿ ರಾಜಾಜಿನಗರದಲ್ಲಿ ಶನಿವಾರ ಮತ್ತು ಭಾನುವಾರ ನಡೆದ ರಾಜ್ಯದ 28 ಕ್ಷೇತ್ರಗಳ ಲೋಕಸಭಾ ಚುನಾವಣೆಗೆ ರಾಜ್ಯ ಸಮಿತಿ ಪದಾಧಿಕಾರಿ ನೇತೃತ್ವದಲ್ಲಿ ಆಕಾಂಕ್ಷಿಗಳ ಸಂದರ್ಶನ ನಡೆದಿದ್ದು, ಇದರಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ನಾನು ಭಾಗವಹಿಸಿದ ಕುರಿತು ಹೇಳಿಕೆ ನೀಡಿದರು.
ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಕೆಲಸ ಮಾಡುವುದು ನನ್ನ ಗುರಿ. ಭ್ರಷ್ಟಾಚಾರ ಮುಕ್ತ, ಲಂಚ ಮುಕ್ತ, ಮದ್ಯಪಾನ ಮುಕ್ತ ಕೊಪ್ಪಳ ಕ್ಷೇತ್ರದ ನಿರ್ಮಾಣವೇ ನಮ್ಮ ಪಕ್ಷದ ಗುರಿ ಮತ್ತು ಉದ್ದೇಶ ಎಂದು ತಿಳಿಸಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸುವಲ್ಲಿ ಜೆಸಿಬಿ ಅಂದರೆ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಸಂಸದರು ವಿಫಲರಾಗಿದ್ದು, ಜಾತಿ ರಾಜಕಾರಣ, ಹಣಬಲ, ತೋಳ್ಬಲದ ರಾಜಕಾರಣವನ್ನು ಮೀರಿ ಸಾರ್ವಜನಿಕರ ಪರವಾದ ರಾಜಕಾರಣಕ್ಕೆ 2024ರ ರಾಜ್ಯದ 28 ಲೋಕಸಭಾ ಚುನಾವಣೆಗೆ ಕೆಆರ್ಎಸ್ ಪಕ್ಷವು ಅಭ್ಯರ್ಥಿಗಳ ಆಯ್ಕೆ ಸಂದರ್ಶನ ನಡೆಯುತ್ತಿದೆ. ಪಕ್ಷದ ತತ್ವ ಸಿದ್ಧಾಂತ, ನೀತಿ ನಿಯಮಗಳಿಗೆ ಅನುಗುಣವಾಗಿ ಪ್ರಾಮಾಣಿಕ ಜನಪರ ರಾಜಕಾರಣಕ್ಕಾಗಿ ದುಡಿಯುವ ನಾಯಕರ ಹುಡುಕಾಟ ಪಕ್ಷ ನಡೆಸುತ್ತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷ ರವಿ ಕೃಷ್ಣಾರೆಡ್ಡಿ, ರಾಜ್ಯ ಉಪಾಧ್ಯಕ್ಷ ಲಿಂಗೇಗೌಡ, ಎಸ್ಎಚ್ ಸಂಘಟನಾ ಕಾರ್ಯದರ್ಶಿಗಳಾದ ರಘುಪತಿ ಭಟ್, ಮಂಜುನಾಥ್, ಆನಂದ್ ಮೂರ್ತಿ ಸೇರಿದಂತೆ ಪಕ್ಷದ ಮುಖಂಡರು ಸೇರಿದ್ದರು.
ನಮಸ್ಕಾರ, ನಾನು ನಿರುಪಾದಿ ಕೆ ಗೋಮರ್ಸಿ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ. ಇವತ್ತು ನಾನು ಪಕ್ಷದ ಕೇಂದ್ರ ಕಚೇರಿ ಬೆಂಗಳೂರಲ್ಲಿದ್ದೀನಿ. ಇದು ಇವತ್ತು 2024ರ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಒಂದು ಸಂದರ್ಶನ ಕಾರ್ಯದಲ್ಲಿ ಇವತ್ತು ನಾನು ಸಂದರ್ಶನಕ್ಕೆ ಒಳಪಟ್ಟು ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರು, ರಾಜ್ಯ ಉಪಾಧ್ಯಕ್ಷರಾದ ಎಸ್ ಎಸ್ ಲಿಂಗೇಗೌಡರು ಮತ್ತೆ ರಾಜ್ಯ ಸಮಿತಿಯ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳ ನೇತೃತ್ವದ ಒಂದು ತಂಡ ಇವತ್ತು ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳ ಒಂದು ಅಭ್ಯರ್ಥಿಗಳ ಸಂದರ್ಶನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಆ ಕಾರ್ಯಕ್ರಮದಲ್ಲಿ ನಾನು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಗೋಮರ್ಸಿ ಅನ್ನುವಂಥ ಒಂದು ಚಿಕ್ಕ ಹಳ್ಳಿಯ ಯುವಕ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ಸ್ಪರ್ಧೆಗೆ ಮಾಡಬೇಕನ್ನುವಂಥ ವಿಚಾರದೊಂದಿಗೆ ನಾನು ಸಂದರ್ಶನದಲ್ಲಿ ಭಾಗವಹಿಸಿದ್ದೆ. ಹಲವಾರು ವಿಚಾರಗಳು, ಹಲವಾರು ಪ್ರಶ್ನೆಗಳು, ಹಲವಾರು ಒಂದು ಏನು ಮಾತಿನ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸಮಿತಿಯವರು ಸಂದರ್ಶನವನ್ನ ಏರ್ಪಡಿಸಿದ್ರು. 2024ರಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಲಂಚ ಮುಕ್ತ ಕೊಪ್ಪಳ, ಭ್ರಷ್ಟಾಚಾರ ಮುಕ್ತ ಕೊಪ್ಪಳ, ಒಂದು ಒಳ್ಳೆಯ ವ್ಯವಸ್ಥಿತವಾದಂತಹ ಒಂದು ಕೊಪ್ಪಳದ ನಿರ್ಮಾಣಕ್ಕಾಗಿ ಕೊಪ್ಪಳ ಕ್ಷೇತ್ರದ ನನ್ನೆಲ್ಲ ಮತದಾರ ಬಂಧುಗಳು ಮತ್ತೆ ಪ್ರಜ್ಞಾವಂತ ಯುವಕರು, ಯುವತಿಯರು, ಬದಲಾವಣೆ ಬಯಸುವಂತ ಯುವ ಮಿತ್ರರು ಕೂಡ ನನ್ನನ್ನ ಆಯ್ಕೆ ಮಾಡಿ 2024ರ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಬಹುಮತಗಳಿಂದ ಆರಿಸಿ ತರಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.